ನಿನ್ನ ಪೂಣೆ ಹೌದ್ ಇಲ್ಲ ಅಂದ್ರೆ ಸಿಂಧ್ಗಿ ರೋಡ್ ಮೇಲೆ ನಿಂತಿರ್ತಾರ ನಿನ್ ಪೂಣೆ ಹೌದ್ ಐಫೋನ್ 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 ಸಿಮ್ ಎಸದ್ ದೋ ಎರಡು ನೀನ ಎರಡು ಎರಡು ಮೇಂಟೈನ್ ಮಾಡ್ತೀನ ನಾಕ್ ನಾಕ್ ಮಾಡುದಪ್ಪ ದೋಸಾ ನೆನಪಿಟ್ಕೋ ಇದೊಂದ್ ನೆನಪಿಟ್ಕೊಂಡ್ ಬಾಳೆ ಮಾಡು ಪ್ರಕೃತಿ ಹೆಣ್ಣು ಅಬಾ ಈ ಭೂಮಿ ತಾಯಿ ಹೆಣ್ಣು ಹಣ್ಣು ಆ ಈ ಪ್ರಪಂಚ ಕಳಬೇಕ ಕಳೆ ಪ್ರಕೃತಿ ಸೌಂದರ್ಯ ಮಿಂಚ್ಬೇಕು ಒಂದಿಟ್ಟು ಯಾಕೋ ಕಮ್ಮಿ ಮಣ್ಣಿ ಈ ಭೂಮಿ ತಾಯಿ ಒಂದ್ ಈ ಹಸಿರು ಪ್ರಕೃತಿನ ಹೆಣ್ಣು ಹಣ್ಣು ಹೆಣ್ಣ ಹೆಚ್ಚ ಯಾ ಜಗ ಭೂಮಿ ತಾಯಿ ಮ್ಯಾಗ ಹಚ್ಚ ಹಿಂಗ ಗಿಡ ಹಸಿರಾಗಿರ್ಬೇಕಂದ್ರ ಮ್ಯಾಗಿದ್ದ ನಮ್ಮ ಅಪ್ಪ ಮಳೀರ ಎನ್ನುವ ಭೂಮಿ ಗಿಳದ ಬರ್ಬೇಕ ಅಂದಾಗ ನಿಮ್ಮ ಉಣ್ಣ ಆಟ ಇಲ್ಲಿ ನೋಡಿಲ್ಲ ಪರಮೇಶ್ವರ ತೋಡಿ ಮ್ಯಾಗ ಒಂದು ಜಡಿಮ್ಯಾಗ ಒಂದು ಗಂಗಾನ ಕುಂದರ್ಸ್ಕೊಂಡ್ರೆ ಶಿವಪ್ಪನ ಅಂತ ಹೇಳತ್ತೀನಿ ಆ ಶಿವಪ್ಪನ ತೆಲಿಮ್ಯಾಗ ಗಂಗಾಧಳ ಗಂಗಾ ತೆಲಮ್ಯಾಗ ಚಂದ ಮಾಮಾದ ನೆನಪಿರ್ಲಿ ನಿನಗೆ ಅವಿ ಲಕ್ಷ್ಮಿ ಲಕ್ಷ್ಮಿ ತಡಿ ಈಗ ಪ್ರೋಗ್ರಾಮ್ ಮುಗಿತೈತಿ ಪ್ರೋಗ್ರಾಮ್ ಮುಗ್ದೇನ್ ಫೋನ್ ಪೇ ಮಾಡ್ತಾರ ಅವರು ಇಲ್ಲ ಅಮೌಂಟ್ ಕೊಡ್ತಾರ ಅದಕ್ಕೆ ಏನ್ ಹೇಳ್ತಾರ ಲಕ್ಷ್ಮಿ ಅಂತಾರ ಆ ಲಕ್ಷ್ಮಿ ಇದ್ರನ ಜಗತ್ತು ಹೌದಿಲ್ಲ ಲಕ್ಷ್ಮಿ ಇದ್ರನ ಜಗತ್ತು ಲಕ್ಷ್ಮಿ ಇದ್ರನ ಕಾರ್ಯಕ್ರಮ ಹಾಕವ್ ನಿಮ್ಮ ಲಕ್ಷ್ಮಣ ನಾಟಿ ಈ ಭೂಮಿ ಮೇಲೆ ನಡಿಬೇಕಂದ್ರ ಆ ನೋಟನಾಗ ನಮ್ಮ ಅಪ್ಪ ಗಾಂಧಿ ತಾತ ಇರಬೇಕು ಅಂದಾಗ ನಿಮ್ಮ ಅವ್ನ ನಾಟಿ ನಡೆದಿದ್ದಿ ಹುಡುಗಿ ನೀ ಕುಣ್ಯಾಕತ್ತಿರ ನಿನ ಕಾಲು ನೆಲಕತ್ತಂಗಿಲ್ಲ ಪೂರ್ಣಮ್ಮ ನೀ ಕುಣ್ಯಾಕತ್ತಿರ ನಿನ್ನ ಕಾಲು ನೆಲಕತ್ತಂಗಿಲ್ಲ ನಿನಗೆ ಕುಣಿತ ನೋಡಿದ್ರೆ ನಮ್ಮ ದೇವ್ರ ಎಪ್ಪರ್ಗೆ ಹುಡುಗರಿಗೆ ಬೆಳ ತಗಂಡಿದ್ದು ಹತ್ತಾಗಿಲ್ಲ ಅಣ್ಣ ನಿನಗೆ ಹತ್ಲಿಕ್ಕಿಲ್ಲ ನಮ್ಮ ಹುಡುಗರಿಗೆ ದಿನ ಎಂತೆಂತ ಪಿಕರು ನೋಡಿದ್ರೆ ಏನೂ ಅನಿಸಿಲ್ಲ ಅವೇ ಡ್ಯಾನ್ಸ್ ಮುಗಿದೈತಿ ನೀನು ಏನು ಹಿಂಗೆ ಕುಣಿದು ಹಳಮಳ್ಳ ಹಲೋ ಹಾಂ ಈಗ ದೋಸ್ತ ಆಕೆ ಕಾಣ ಕಾಡ ಅಣ್ಣ ಬೇಡ ಆಕೆ ಕಲ್ಸೋಕೆ ಹೋಗಿ ಇವತ್ತು ವೈರಲ್ ಆಗಿಲ್ಲ ಇಲ್ಲ ಒಂದ್ ಒಂದು ಸಾರಿ ಕಲಿಸ್ಬಿಡಿ ಸಾಕು ಬೇಡ ಬೇಡ ಹಾಂ ಇಲ್ಲ ಇರಲಿ ಪಾಪ ಮಹಾರಾಷ್ಟ್ರಿಂದ ಬಂದದೆ ಹುಡುಗಿ ಸಾಂಗ್ಲಿ ಮಿರೇಜಿಂದ ಬಂದಾಳು ಹಂಗೆ ಮಾಡಬೇಡ ನೀ ಕೈ ಬಿಡ ಏಯ್ ಈ ತಬ ನೀ ಬಾ ಬಾ ಏ ತರಿ ತರಿ ಒಂದು ನಿಮಿಷ ತಡಿ ಯಾಕೆ ಬಿಡ್ತರಿ ಈಗ ನೋಡ್ರಿ ಸರ ಮಹಾರಾಷ್ಟ್ರದಿಂದ ಬಂದಾಳೆ ಆಕೆ ಪೂಣಮ್ಮ ಪಾಪ ಆಕೆ ಕಾಡ ಬರಲ್ಲ ಈ ಕಾಡ ಕಲಸ್ತಾನ ನಮ್ಮ ಮೈಲಾರಿ ನಾವು ಅಲ್ಲಿಕ ಹಾಂ ಹಾಂ ಬಾ ಬಾ ಆರಾಮಿದೆ ಎಲ್ಲರೂ ಆರಾಮದಿರಿ ಎಲ್ಲರೂ ಆರಾಮದಿರಿ ಆಹಾ ಏ ಜೋರ್ನ ಏ ಹಲೋ ಎಲ್ರು ಆರಾಮದಿರಿ ಎಲ್ಲೂ ಆರಾಮದಿರಿ ಎಲ್ರು ಆರಾಮ ಕಾರ್ಯಕ್ರಮಕ್ಕೆ ಬಂದಾರ ಎಲ್ಲ ಎಲ್ಲ ನನ್ನ ಪ್ರೀತಿಯ ಎಲ್ಲ ನನ್ನ ಪ್ರೀತಿಯ ಅಪ್ಪಟ ಅಪ್ಪಟ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಕನ್ನಡ ಪ್ರೇಮಿಗಳಿಗೆ ಕನ್ನಡ ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯ ನಿಮ್ಮ ಪ್ರೀತಿಯ ಮನೆಯ ಮನೆಯ ಮುದ್ದಿನ ಸಸಿ ಮಾಡುವ ನಮಸ್ಕಾರಗಳು ಮುದ್ದಿನ ಶಶಿ ಮಾಡುವ ನಮಸ್ಕಾರಗಳು ಮಾಡುವ ನಮಸ್ಕಾರಗಳು ಆತಲು ಮುಗಿ ತಿನ್ನನೇ ಐತಿ क्वेश्चन ಅಪ್ಪ ಹುಲಿಗಳು ನೈ ಜೋರ نہیں ہے ಹಾ ಜೋರ نہیں ہے ಜೋರ نہیں ہے ਔਰ ಜೋર ಮಾಡಕತ್ತರೆ ನಾವ ಹೇ ಹೇಳಾರದ ಹೋಗೋದಕ್ಕೆ ಹಿಂದೆ ಇರೋದು ಮಾತ್ರ ಓಕೆ ಥ್ಯಾಂಕ್ ಯು ಧನ್ಯವಾದಿ ಅವಿ ಕುಂದ್ರು ಥ್ಯಾಂಕ್ ಯು ನೀ ಕೋಚಲ್ಲಿ ನಿನ್ ಅಕ್ಕಾಳ ನೋಡಿ ಬ್ರದರ್ ನೋಡಿ ಅಲ್ಲಿ ಸೇಮ ಮೂರು ಮಂದಿ ತೊಳೆದಿಟ್ಟು ಮುತ್ತಾಗಿ ಅವರು ನೋಡು ಜೋರ ಹುಲಿಗಳು ಯಾರ ಚಪ್ಪಳೆ ಹೊಡೆದಿರಿ ಆ ರಾವುತ್ರ ಮಲ್ಲಯ್ಯದ್ದು ನಿಮಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಹೌದು ಇಷ್ಟ ಹೇಳಿದ್ರೆ ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ ಕೂತಿರಿ ಸುಮ್ ಕೂತಿರಿ ಆ ಮಲ್ಲಯ್ಯ ಲಗುನ ನಿಮ್ಮಣ್ಣ ಏನ್ ಮಾಡ್ಬೇಕ

ಅಕ್ಕ ಹೇಳಿ ಅಕ್ಕ ಇಪ್ಪತ್ತು ವರ್ಷದಕ್ಕಿಂತ ಮುಂಚೆಗೆ ನಿಮ್ಮ ಕೈ ಆಡಿಸಿದ್ಲು ಕೂದ್ಲು ಬಂದಾವ್ ಅಣ್ಣ ನಿನ್ನ ಕ್ಯಾಪ್ ತೆಗೆ ನಾಡೆ ಮದ್ವೆ ಆದ್ಮೇಲೆ ನಾ ತೆಗೆಯ ಮದ್ವೆ ಆದ್ಮೇಲೆ ನಾವು ಕೈ ಆಡಿಸಿದ್ಮೇಲೆ ಅದು ಕಾಡಲ್ಲಿ ಯಾವುದೋ ಸೊಪ್ಪು ಸಿಗತ್ತನೋ ಆ ನಮ್ಮ ಫಲಕಿ ಗೊತ್ತೈತ್ ಅಗೆ ದಂಗಿವು ಬರಲಿ ಒಂದು ಸರಿ ಜೋರು ಚಪ್ಪಳೆ ಹುಲಿಗಳು ಹಾಂ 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 ಮತ್ತ್ಯಾಕ ಅದೀರಿ ಇಲ್ಲೇ ಕಾನ್ಯಾಗ ಹೋಗಿರಿ ಅವೇ ಕಾಡಲ್ಲಿದ್ರು ಹುಲಿನ ನಾಡಲ್ಲಿದ್ರು ಹುಲಿನ ಎಲ್ಲಿ ಬಿಟ್ರು ಹುಲೆ ಹುಲಿನ ತಪ್ಪು ತಪ್ಪು ಇದು ಮಾತ್ರ ತಪ್ಪು ಹೊರಗ್ ಬೇಕಾರೆ ಹುಲಿ ಆಗಿರಬೇಕು ಮನಿ ಒಳಗ ಏನಾಗಿರ್ತೀರಿ ನಮಗ್ ಗೊತ್ತೈತಿ ನಾವು ಹೇಳ್ದೆ ನಾವೊಂದು ಮಾತ ಹೇ ಅವಿ ಕರೆಕ್ಟ್ ಮನೆಯಾಗಿ ಇಲ್ಲಿ ಎಲ್ಲಿ ಕೇಳು ಹಾ ನಿಮ್ಮ ಮನೆಗೆ ನಾವ್ ಬಂದಿವೋ ನಮ್ಮ ಮನೆಗೆ ನೀವು ಬಂದಿರಿ ನಾವು ಬಂದಿರ್ತೀವಿ ಬರುವಾಗ ನಾವೇನ್ ಖಾಲಿ ಖಾಲಿ ಬಂದಿರಂಗಿಲ್ಲ ಬಾಂಡೆ ಸುಮ್ಮನ ತಂದಿರಲಿಲ್ಲ ಹೊತ್ಕೊಂಡು ಹೋಗ್ರಿ ಏ ನಾವ್ ನಾಳೆಗೆ ಹೊಸ ಅಪ್ಪ ನಿಮ್ಮ ಅಪ್ಪನ ದೇವತೆ ಐತಿ ಅಪ್ಪ ನೋಡಿ ಅಂಗೇಲ್ಲ ಮಾತಾಡ್ತಾನೆ ಹೇಳಾ ಹೇಳಾ ಅಂಚು ಅಲ್ಲ ಯಾದರ ಶೆಟ್ಟಿದ್ರ ಒಂದೆಷ್ಟು ಬಡಿ ಅದಕ್ಕ ಕಲಾಸ್ ಮಡ್ರಿ ತಿಂತಿ ನನ್ನ ವೇದಿಕೆ ಮೇಲೆ ಆ ಈ ಗದ್ದಲ್ಲ ಶಕ್ಕ ಅಲ್ಲಿ ಹಾಸಿಂಗ್ ಬರುತ್ತ್ಲೇನ ನಿಮ್ಮ ಅಪ್ಪನ ಓಕೆ ಥ್ಯಾಂಕ್ ಯು ಧನ್ಯವಾದಗಳು ಈಗ ಮತ್ತೊಂದು ಗೀತೆ ತದನಂತರದಲ್ಲಿ ಅಂತ ಯಾಕ ಸೈತಿ ರಕ್ಕಿದ್ದවුන්ಗೆ ಬೆನ್ನ ಹತ್ತಿ ಆನೆ ಮಾಡಿ ಪರ್ಶಿಲ್ಲ ಬರೀ ಮಾಡಿ ನಿಮ್ಮ ಹುಡುಗರ ಮನಸ್ಸು ಸರಿ ಇಲ್ಲ ಹೌದ ಒಬ್ಬನ ಗೂಡ ಇರು ಚಂದಂಗ ಇಲ್ಲಂದ್ರ ನೀಂದ್ರೀದಿ ಹಿಪ್ಪರ್ಗಿ ರೋಡಿನೇ ಆಗ ಅವ ನೋಡ ಲೋಚನ ಬ್ಯಾಂಕ್ ಒಬ್ಬಕಿ ಜ್ಯೋತಿ ಇರು ನೀ ನೀಡಿ

ಪ್ರಪಂಚ ಕಳೆ ಕಳೆ ಪ್ರಕೃತಿ ಸೌಂದರ್ಯ ಬರ್ಬೇಕ್ರತಿ ಒಂದಿಟ್ಟು ಯಾಕೋ ಕಮ್ಮಿ ಮಣ್ಣಿ ಈ ಭೂಮಿ ತಾಯಿ ಒಂದ್ ಹೆಣ್ಣು ಈ ಹಸಿರು ಪ್ರಕೃತಿನ ಒಂದು ಹೆಣ್ಣು ಹೆಣ್ಣ ಹೆಚ್ಚ ಯಾ ಜಗ ಈ ಭೂಮಿ ತಾಯಿ ಮ್ಯಾಗ ಹಚ್ ಹಸಿರಿಂಗ ಗಿಡ ಹಸಿರಾಗಿರ್ಬೇಕಂದ್ರ ಮ್ಯಾಗಿದ್ದ ನಮ್ಮ ಅಪ್ಪು ಮಳೆಯರ ಎನ್ನುವ ಭೂಮಿ ಗೆಳದ ಬರಬಹ್ ಅಂದಾಗ ನಿಮ್ಮ ಹುಣ್ಣ ಆಟ ಇಲ್ಲಿ ನೋಡಿಲ್ಲ ಪರಮೇಶ್ವರ ತೊಡಿ ಮ್ಯಾಗ ಒಂದ್ ಜಡಿ ಮ್ಯಾಗ ಒಂದ್ ಗಂಗಾನ್ ಕುಂದರ್ಸ್ಕೊಂಡ್ರ ಶಿವಪ್ಪನ ತೆಲಿ ಮ್ಯಾಗ ಗಂಗಾದಳ ಅಂತ ಹೇಳಿ ಆ ಶಿವಪ್ಪನ ತಲೆ ಮ್ಯಾಗ ಗಂಗಾದಳ ಗಂಗಾನ ತಲೆ ಮ್ಯಾಗ ಚಂದಪ್ಪ ಮಾಮ ಅದ ಅನ್ನೋದ್ ನೆನಪಿರ್ಲಿ ನನಗೆ ಲಕ್ಷ್ಮಿ ಲಕ್ಷ್ಮಿ ತಡಿ ಈಗ ಪ್ರೋಗ್ರಾಮ್ ಮುಗಿತೈತಿ ಪ್ರೋಗ್ರಾಮ್ ಮುಗ್ದೇನ್ ಫೋನ್ ಪೇ ಮಾಡ್ತಾರ ಅವ್ರ ಇಲ್ಲ ಅಮೌಂಟ್ ಕೊಡ್ತಾರ ಅದಕ್ಕೆ ಏನ್ ಹೇಳ್ತಾರ ಲಕ್ಷ್ಮಿ ಅಂತಾರ ಆ ಲಕ್ಷ್ಮೀ ಜಗತ್ತು ಹೌದ ಲಕ್ಷ್ಮೀ ಇದ್ರನ ಜಗತ್ತು ಲಕ್ಷ್ಮಿ ಲಕ್ಷ್ಮೀ ಇದ್ರಮಾಕ ನಿಮ್ಮ ಲಕ್ಷ್ಮೀ ನಾಟಿ ಈ ಭೂಮಿ ಮೇಲೆ ನಡೀಬೇಕಂದ್ರೋಟನ್ಯಾಗ ನಮ್ಮ ಗಾಂಧಿ ತಾತ ಇರಬೇಕಾಗ ನಿಮ್ಮ ನಾಟ್ ದಿಸ್ ಅಲಾಕ ಒಂಬತ್ತು ತಿಂಗಳು ಹೊಟ್ಟೆ ಇಟ್ಕೊಂಡು ನಾವು ಆಡಿಸಿ ನೊಂದು ಕಷ್ಟಪಟ್ಟು ನಾಟಿ ಹಡದ ತಾಯಿ ಒಂದ್ ಹೆಣ್ಣು ನಮಗ್ ಜನ್ಮ ಕೊಟ್ಟಾಕೆ ಒಂದು ಹೆಣ್ಣು ಒಂಬತ್ತು ತಿಂಗಳಿ ಹತ್ತು ಹತ್ತು ಸಾಕದಾಕ ಒಂದ್ ನಿಜವಾಗಿರಿ ಅಣ್ಣ ಇದು ಒಪ್ಪುವಂತ ಮಾತು ನಾವು ಪ್ರಜ್ಞಾವಂತರು ತಿಳ್ಕೊಂಡು ಮಾತು ಆದ್ರೂ ಅಂಜಿಕಿಲ್ಲ ನಾ ಮಕ್ಳ ಪರವಾಗಿ ಮಾತಾಡಕತ್ತಿನ ಅಂದ್ರ ಹೆಚ್ಚನ್ನು ತೋರ್ಸಬೇಕೆವು ಈಗ ನನ್ನ ಹಡದಾಕ ಒಂದ್ ಹೆಣ್ಣು ಅಂದ್ರ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ ಹೌದಲ್ಲ ವಿಚಾರ ಮಾಡಬೇಕಾದ ಅದಕ್ಕ ಹೇಳ್ತಿರ್ತೀನಿ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಮತ್ತೆ ಅದ್ರಾಗ ಎಷ್ಟ ಟಗರ ಅದ ಅನ್ನೋದು ಇಂಪಾರ್ಟೆಂಟ್ ಆಗೇತಿ ನಮ್ಮವ್ವ ಮಾವ್ವ ಬಗಲಾಗ ಮುಂದಿನ ಜಗತ್ತು ತೋರಿಸ್ತಾಳ ನಿಮ್ಮ ಮಾವ್ವ ಬಗ್ಲಾ ಕುಂದ್ರಸ್ಕೊಂಡು ಮುಂದಿನ ಓಣಿ ನಮ್ಮ ಅಪ್ಪ ಹೆಗಲ ಮ್ಯಾಗ ಕುಂದರ್ಸ್ಕೊಂಡು ಇಡಿ ಜಗತ್ತ ತೋರಿಸ್ತಾನ ನಡಿ ಅವನಿಗ್ ಒಂದ ಒಬ್ರ ಎಷ್ಟ್ ದಿನಾ ಭಾಳ ಮಾಡ್ತಾನ ಏ ವರ್ಷ ಬ್ಯಾಚುಲರ್ ಜೀವನ ಮಾಡಿ ಇನ್ನ ಇಪ್ಪತ್ತ ವರ್ಷ ಮಾಡಿದ್ರೆ ಜೀವನ ಮುಗದು ಹೋಕೇತಿ

ನಿಮ್ ಮೌ ಅನ್ಸುತ್ತ ನನಗ ನೀಟ್ಟ ಗುಂಡುಗುಂಡಗ ಗುಂಡ್ ಗೊಂಡ್ ಜಾಂಬು ಕಂಡ ಕಾಣಬೇಕಂದ್ರಾಳ ಆ ಲತ ಕುಡ್ಸಿಲ್ ನೀ ದಪ್ಪ ಅಲ್ಲಿ ಅಂತ ಹಾಲಲ್ಲಿ ಹೇಲಾಕೂಡ್ಸ ಲತಾಗ ಕುಡಿಯೋ ಯಾಲಕ್ಕಿ ಯಾಲಕ್ಕಿ ನಾನು ಹೇಲಕ್ಕಿನ ಅಂದೆ ಸ್ವಲ್ಪ ಗ್ರಾಮರ್ ಮಿಸ್ಟೇಕ್ ಹಾಕ ಏನ್ ಹಾಲು ಕುಡಿರಿ ಕುಡಿದು ಕುಡ್ದ ಹೆಂಗಾಗಿರ ನೋಡಿ ನೋಡಲ್ಲಿ ಹಾರಾಡ್ತಿತ್ತಲ್ಲಿ ನೀ ಹಾಲು ಕುಡುದಿಲ್ಲ ಆ ಆ ಕಂಬಾಳಿಗರಸಲ್ಲ ಲೈಟಿಂಗ್ ಅಂಬ ಬೇಡ ಬಾ ಹಳ್ಳಿ ಬರುದಲ್ ನೀ ಏ ಏ ಆಗುದಿಲ್ಲ ಅಕ್ಕ ಆ ನೀನು ಅಲ್ಲದ ನೋಡಿ ನಿಮ್ಮ ಹುಡುಗ ಇಬ್ರು ಕುಡಿ ಅಳ್ಯಾಡ್ಸಿರಿ ನೋಡಲ್ಲ ನಮ್ಮ ದೋಸ್ತ ನಾವು ಕುಡಿದ್ರೆ ದಿನ ಹತ್ತ ಹತ್ತು ಕಂಬಾಳಿಗರಸ್ತೀವಿ ನಾವು ಅಯ್ಯೋ ಅಯ್ಯೋ ಹೆಂಗೆ ಗೊತ್ತಾನ ಹಿಂಗೆ ಯಪ್ಪಾ ನೀನು ಪಾಳೆ ಬಂದಿಲ್ಲ ಕುಂದ್ರು ಆಕ ಆ ಇಲ್ಲ ಅಕ್ಕಕ್ಕ ನಾನು ಹಿಗ್ಲಿಕ್ ನೀ ಬರಿಯತ್ತ ನಾನು ನಮ್ಮ ಕಾಕ ಕೂಡ ದಿನ ಹತ್ತ ಲೈಟಿಂಗ್ ಕಂಬ ಅಳಿಗಾಡಿಸ್ತೀವಿ ನಿಮ್ಮ ಅವನ ಮೂರು ಬೇಡ ನಾಲ್ಕು ವಾಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ್ ಥ್ಯಾಂಕ್ ಯು ಧನ್ಯವಾದಗಳು ಬರಲಿ ಜೋರ ಚಪ್ಪಳೆ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಓಕೆ ಪಿ ಕೆ ಡಬ್ಸಾವಳಿಗೆ ಅವರು ಎರಡ್ನೂರ ಒಂದ್ ರೂಪಾಯಿ ನಮ್ಮ ಪಲ್ವೆ ಅವ್ರಿಗೆ ಕೊಟ್ರ ಏ ಬಾಯ್ ಬರಲಿ ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ ನಮ್ಮ ಪಲ್ವೆ ಅವರ ಕಲೆ ಮೆಚ್ಚಿ ಏಳ್ನೂರ ಒಂದ್ ರೂಪಾಯಿ ಕಲ ರೂಪಾಯಿ ಅಲ್ಲ ಇದುನೂರ್ ಸಾವಿರ ರೂಪಾಯಿ ಅಂತ ನಮ್ಮ ಪಲ್ವೇ ಅವರು ಸ್ವೀಕರಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಬರ್ಲಿ ಒಂದ್ಸರಿ ಚಪ್ಪಳೆ ನೀವ್ ಸೂರ್ಯ ಸಂಗಮ ಮೆಲೂಡಿಸ್ ಕಲಾ ತಂಡ ಕೊಡಬೇಕಲ್ಲ ಪಾಪ ಇದು ನಿಮ್ಮ ಪ್ರೀತಿಯ ನೀವು ಸೂರ್ಯ ಸಂಗಮ ಮೆಲೂಡಿಸ್ ಎಲ್ರು ಹೋಗಿರಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮ ಕುಂಬ ಹೃದಯದ ಧನ್ಯವಾದಗಳು ಈ ಊರಿಗೆ ಹಣೆ ಬರಿ ಬರ್ ಮಾಡ್ಕೊಂಡ್ರಿ ನಿಮಗೆ ಎಲ್ಲರಿಗೂ ನಾ ಚಲೋ ಚಿರೋರ್ನ್ಯಾಗ ಇರ್ತೀನಿ ಓಕೆ ಯಾರು ಆಯ್ ಹೋತ ಹಾ ಡಬಸೋಳ್ಗಿ ಪಿ ಕೆ ಡಬಸೋಳ್ಗೆ ಟೀಸ್ ಪಿ ಕೆ ಪಿ ರೂಪಾಯಿ ನನ್ನ ಕಲೆ ಮೆಚ್ಚಿ ನನ್ನ ಕಲೆ ನೋಡಿ ಕೊಟ್ಟಿಲ್ಲ ತಗೋ ಆ ಸೈಝ್ ನೋಡಿ ಕೊಟ್ಟಾನ ಏಯ್ ಬಾಯ್ ಓಯ್ ಹಂಗಿಲ್ಲ ಏ ಏ ಹುಡುಗರು ಓಕೆ ಥ್ಯಾಂಕ್ ಇದು ಬೇರೆಲ್ಲ ಎರಡು ಸಾವಿರದ ಒಂದ್ ಅಂತ ತಿಳ್ಕೊಂಡು ಆ ರಾತ್ ರಾಯ ಅವರಿಗೆ ಆಸ್ತಿ ಅಂತಸ್ತು ಹೆಸರು ಕೊಟ್ಟು ಸದಾ ಕಾಲ ಕಮ್ಮಿ ಥ್ಯಾಂಕ್ ಯು ಲವ್ ಯು ಈಗ ಜೂನಿಯರ್